ಬೆಂಗಳೂರಿನ ಮೂಲದ ನಕಲಿ ವೈದ್ಯ ಶ್ರೀನಾಥ್ ಎಂಬುವರು ವೈದ್ಯಕೀಯ ಶಿಕ್ಷಣವನ್ನ ಪಡೆದುಕೊಂಡು ಬಂದಂತೆ ಆರೋಗ್ಯ ಸೇವೆಯ ಮೂಲಕ ಮುಗ್ಧ ಜನರ ಆರೋಗ್ಯವನ್ನ ಹದಗೆಡುವ ದುಸ್ಥಿತಿಗೆ ತಳ್ಳುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಕಲಿ ಕ್ಲಿನಿಕ್ಗಳು ಕೋಲಾರ ಜಿಲ್ಲೆಯಲ್ಲಿ ತಲೆ ಎತ್ತಲು ಹೇಗೆ ಸಾಧ್ಯ ಆಗುತ್ತಿದೆ ಎಂಬ ಪ್ರಶ್ನೆ ಜನರನ್ನ ಕಾಡುತ್ತಿದೆ. ನಕಲಿ ವೈದ್ಯರೊಬ್ಬರಿಗೆ ಇಲಾಖೆ ಅಧಿಕಾರಿಗಳು ರಾಜ್ಯದ ಕೆಪಿಎಂಇ ಕಾಯ್ದೆ ಮಾಡಿಕೊಳ್ಳಿ ಎನ್ನುವ ಜೊತೆಯಲ್ಲಿ ಹಣದ ಆಮಿಷವನ್ನ ಒಡ್ಡಿದ್ದಾರೆಂದು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಆರೋಪಗಳು ಕೇಳಿಬಂದಿದೆ. ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಜಿಲ್ಲೆಯಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿರುವ ನಕಲಿ ಕ್ಲಿನಿಕ್ ಹಾಗೂ ನಕಲಿ ವೈದ್ಯರ ಬಗ್ಗೆ ಮಾಹಿತಿ ಇದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳದ ಪರಿಸ್ಥಿತಿಯಲ್ಲಿ ಇರುವುದು ಕೆಲ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದೆ ಎನ್ನುವ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ.
ಇಂಜೆಕ್ಷನ್ ಎಲ್ಲ ಇತ್ತು, ಎಲ್ಲ ಇತ್ತು.
ಹೌದು ಸರ್, ಇದೆ.
ಪೇಷಂಟ್ ಎಲ್ಲ ನೋಡ್ತಾಯಿದ್ದೀರಾ? ಪರ್ಮಿಷನ್ ಕೊಟ್ಟಿದ್ದಾರಾ ನಿಮಗೆ?
ಸರ್, ತಗೊಂಡಿದ್ದೀನಿ ಸರ್.
ತೊಗೊಂಡಿದ್ದೀರಾ? ಯಾರ ಹತ್ರ ತೊಗೊಂಡ್ರು?
ಕೆ ಪಿ ಎಮ್ ಎಲ್ಲ ಅಪ್ಲೈ ಆಗಿದೆ, ಕೆ ಪಿ ಎಮ್ ಎಲ್ಲ ಅಪ್ಲೈ ಆಗಿದೆ ಸರ್.
ಹಾಂ,
ಇನ್ನೊಂದು ಫೋರ್ ಡೇಸಲ್ಲಿ ರೆಡಿ ಆಗಿದೆ. ಅವ್ರಿಗೆ ಅಮೌಂಟ್ ಕೊಟ್ಟಿಲ್ಲ ಅಂತ ಕೊಟ್ಟಿಲ್ಲ ಅದು ಸರ್ಟಿಫಿಕೇಟು ಅಲ್ಲಿ ಡಿ ಸಿ ಆಫೀಸಲ್ಲಿ.
ಹ್ಞೂ. ಅಮೌಂಟು ಎಷ್ಟು ಎಷ್ಟು ಅಮೌಂಟ್ ಕೇಳಿದರು?
ಎಷ್ಟು ಅಂತ ಇಲ್ಲ, ಅವ್ರು ಕೊಟ್ಟರೆ
ಅಮೌಂಟ್ ಕೇಳಿದ್ದಾರಾ? ಎಷ್ಟು?
ಎಷ್ಟು ಅಂತ.
ಓಕೆ ಓಕೆ.
ಇಲ್ಲ ಸರ್, ಹೋಮಿಯೋಪತಿ ಅಂತ ಇದ್ದೀರಾ, ಆ್ಯಂಟಿಬಯೋಟಿಕ್ ಡೆಕ್ಸಾ ಅವೆಲ್ಲ ಯೂಸ್ ಮಾಡ್ಬೋದಾ?
ಇಲ್ಲ, ಹೋಮಿಯೋಪತಿ ಕೆ ಪಿ ಎಮ್ ಆಗಿ ಸ.
ಇಲ್ಲ, ಅದು ಔಟ್ಸೈಡಿಂದ ತಗೊಬಂದು ಹಾಕ್ಸ್ಕೊಂತಾರೆ.
ಇಲ್ಲ, ಡೆಕ್ಸಾ ಇಲ್ಲ ಸರ್, ನೀವು ಹೇಳ್ಬೇಡಿ, ನಮಗೆಲ್ಲ ಗೊತ್ತು. ಆ ಡೆಕ್ಸಾ, ಡೈಕ್ಲೋಫೆನಿಕ್, ಆ್ಯಂಟಿಬಯೋಟಿಕ್ ಎಲ್ಲ ಯೂಸ್ ಮಾಡ್ಬೋದಾ ಹೇಳಿ ನೀವು? ಎಲ್ಲ ಯೂಸ್ ಮಾಡ್ಬೋದಾ?
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೆಜಿಎಫ್ಗೆ ಭೇಟಿ ನೀಡಿದಾಗ ನಕಲಿ ಕ್ಲಿನಿಕ್ಗಳ ಹಾವಳಿ ಬಗ್ಗೆ ಮಾಹಿತಿ ನೀಡಿದ ಕೂಡಲೇ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ನಕಲಿ ಕ್ಲಿನಿಕ್ಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ಸೂಚನೆ ನೀಡಿದ್ರೂ ಸಹ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ ಮಾತ್ರ ತಮಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲದೆ ಇದ್ದಾರೆ. ಆದರೆ ಮುಂದೆ ನಕಲಿ ಕ್ಲಿನಿಕ್ಗಳಿಂದ ಜನರ ಮೇಲೆ ತೊಂದರೆಯಾದರೆ ಯಾರು ಹೊಣೆಗಾರರು ಎಂದು ಜಿಲ್ಲಾ ಆರೋಗ್ಯ ಇಲಾಖೆ ಕಡೆ ಸಾರ್ವಜನಿಕರು ಬೆರಳೆತ್ತಿ ತೋರಿಸುತ್ತಿದ್ದಾರೆ.
ನೋಡಿ, ಈಗಾಗಲೇ ಕ್ರಮ ತಗೊಳ್ತಾ ಇದ್ದೀವಲ್ಲ. ಸುಮಾರು ಕಡೆ ನಕಲಿ ವೈದ್ಯರನ್ನೆಲ್ಲ ನಾವು ಪತ್ತೆ ಹಚ್ಚಿದ್ದೀವಿ, ಮತ್ತು ಅನೇಕ ನಕಲಿ ಆಸ್ಪತ್ರೆಗಳನ್ನು ಮುಚ್ಚಿ ಮುಚ್ಚಿದ್ದೀವಿ. ಇನ್ನೂ ನಮ್ಮ ಡಿ ಎಚ್ ಒಗಳಿಗೆ ಹೇಳಿದ್ದೀವಿ, ಎಲ್ಲ ಮಾಡಬೇಕು. ಬಟ್ ಈ ಬಾರ್ಡರ್ ಏರಿಯಾಗಳಲ್ಲಿ ಜಾಸ್ತಿ ಸಮಸ್ಯೆ ಇದೆ, ಜಾಸ್ತಿ ಇದೆ.
ಜಿಲ್ಲೆಯಲ್ಲಿ ಇನ್ನೂ ಹಂಗೆ ಇದೆ ಸರ್.
ನಿಮ್ಮ ಜಿಲ್ಲೆಯಲ್ಲಿ ಇದೆ, ಬಟ್ ಏನು ಮಾಡ್ತೀರಾ, ಎಲ್ಲರ ಬೆಂಬಲ ಜಾಸ್ತಿ ಅವ್ರಿಗೆ. ಅವ್ರನ್ನ ಅವ್ರನ್ನ ಎಲ್ಲ ಎಲ್ಲಾರ್ದು ಎಲ್ಲಾರ್ದು ಅವ್ರನ್ನ ಹಿಡಿದ್ರೆ ಅವ್ರನ್ನ ಬಿಟ್ಬಿಡಿ ಅಂತ ಅನೇಕ ಇಲ್ಲಿಯ ಸ್ಥಳೀಯ ಮುಖಂಡರುಗಳೇ ಹೇಳ್ಬಿಡ್ತಾರೆ.
ಸರ್, ವಿ ಡಿ ಎಫ್ ರೂಪದಿಂದ ಎಲ್ಲ ಕೊಟ್ರೆ ಅವ್ರ ಮೇಲೆ ಏನು ಕೇಸ್ ದಾಖಲೆ ಆಗಲ್ಲ, ಬೇರೆ ನೋಟಿಸ್ ಕೊಡ್ತಾರೆ ಸರ್.
ಆಯಿತು, ಇನ್ನು ಇನ್ನೂ ಸೀರಿಯಸ್ ಆಗಿ ತೊಗೊಳಕ್ಕೆ ಹೇಳ್ತೀನಿ, ನಮ್ಮ ಡಿ ಎಚ್ ಒಗೆ ಹೇಳ್ತೀನಿ. ಹಾಂ, okay.
Satish, news TV, Kolar.